ಆರೂಢ ಅಂದ್ರೆ ಏನ್ರಿ? ಗುರು ಗುರುಗಳಿಗೆ ಆರೂಢ ಜ್ಯೋತಿ ಅಂತ ಯಾಕೆ ಕರೀತಾರೆ?
ಆರೂಢ ಆರೂಢ ಅಂದರೆ ಹತ್ತಿ ಕುಂತಾವಂತ. ಸಿಂಹಾಸನ ಆರೂಢ ಅಂತಾರಲ್ಲ, ಸಿಂಹಾಸನ ಮೇಲೆ ಕುಂತವ.
ಹಾಂ
ಅಶ್ವಾರೂಢ ಅಂದ್ರೆ ಆನೆ ಮ್ಯಾಲ ಕುಂತವ.
ಹಾಂ
ಹತ್ತಿ ಕುಂತವನಿಗೆ ಆರೂಢ. ಸಿದ್ಧಾರೂಢರು ಯಾವ್ದ್ರ ಮೇಲೆ ಹತ್ತಿ ಕುಂತಿದ್ರು? ಗುಣಗಳದಾವ ನಮ್ಮಲ್ಲಿ, ಮೂರು ಗುಣ ಅದಾವ: ಸತ್ವಗುಣ, ರಜೋಗುಣ, ತಮೋಗುಣ. ಈ ಮೂರು ಗುಣಗಳನ್ನ ಮೀರಿದಂಥವು, ಅಂದ್ರೆ ಆ ಮೂರು ಗುಣಗಳ ಮ್ಯಾಲ ಹತ್ತಿ ಕುಂತವ. ನಿರ್ಗುಣವನ್ನ ಆರೂಢ ಮಾಡಿದ್, ನಿರ್ಗುಣದ ಮೇಲೆ ಆರೂಢ ಮಾಡಿದವ ಸಿದ್ಧಾರೂಢ. ಗುಣದ ಒಳಗಿದ್ದವ್ರು ನಾವೆಲ್ಲ, ಸಿಕ್ಕೊಂಡವ್ರು ನಾವು.
ಹೌದು,
ಅವನು ಅದ್ರ ಮ್ಯಾಲ ಹತ್ತಿ ಕುಂತವ. ಸಿದ್ಧಾರೂಢ ಭಾರತಿ ಅಂತ ಅವ್ರಿಗೆ ನಾಮಕರಣ. ಆರೂಢ ಜ್ಯೋತಿ ಅದು ಶಿವಪುತ್ರ ಸ್ವಾಮಿಗಳಿಗೆ ಬರೋದು.
ಹೌದೇನ್ರಿ?
ಸಿದ್ಧಾರೂಢ ಭಾರತಿ ಅವರಿಗೆ ಗಜದಂಡ ಗುರುಗಳು ಇಟ್ಟ ಹೆಸರು. ಭಾರತಿ ಅಂದರೆ ಭಾ ಅಂದರೆ ಪ್ರಕಾಶ್, ಅಂದ್ರೆ ಪ್ರಕಾಶ್ ಅಂದ್ರೆ ಚೇತನ, ಪರಮಾತ್ಮ.
ಹಾಂ ರೀ,
ಪರಮಾತ್ಮನಲ್ಲಿ ರತಿ ಅಂದರೆ ಪ್ರೀತಿ ಉಳ್ಳಂಥವನು ಭಾರತಿ. ಸಿದ್ಧಾರೂಢ ಭಾರತಿ ಅನ್ನೋ ಹೆಸರು ಗಜದಂಡ ಶಿವಾಚಾರ್ಯರು ಕೊಟ್ಟರು.
ಸರಿ.